ಸಂಸತ್ ಭವನ ಆವರಣದಲ್ಲಿ ತೃಣಮೂಲ ಕಾಂಗ್ರೆಸ್ ಸಂಸದರು ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರನ್ನು ಅವಮಾನಿಸಿದ್ದಾರೆ ಎಂದು ಆರೋಪಿಸಿ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾದ ವತಿಯಿಂದ ಪಟ್ಟಣದ ಪುಟ್ಟಪ್ಪ ವೃತ್ತದಲ್ಲಿ ಶನಿವಾರ ಪ್ರತಿಭಟನೆ ನಡೆಯಿತು. ಜಿಲ್ಲಾಧ್ಯಕ್ಷ ದರ್ಶನ್ ಜೋಯಪ್ಪ ಮಾತನಾಡಿ, ಸಂಸತ್ ಭವನ ಎಂಬುದು ಪ್ರಜಾ ದೇಗುಲವಾಗಿದ್ದು, ರಾಷ್ಟ್ರದ ಎರಡನೇ ಪ್ರಜೆಯನ್ನು ಅಣುಕ ಮಾಡಿರುವುದು ಖಂಡನೀಯ. ವಿರೋಧ ಪಕ್ಷಗಳು ನಡೆಸುತ್ತಿರುವ ಕುಚೇಷ್ಟೆಗಾಗಿ ಅನೇಕ ಸಂಸದರು ಸಸ್ಪೆಂಡ್ ಆಗಿದ್ದಾರೆ. ದ್ವೇಷಕ್ಕಾಗಿ ಮಾಡಿದ ಇಂತಹ ಕೃತ್ಯವನ್ನು ದೇಶದ ಪ್ರಜೆಗಳು ಕ್ಷಮಿಸುವುದಿಲ್ಲ. ಈ ಕೃತ್ಯ ಎಸಗಿದ ಹಾಗೂ ಕುಮ್ಮಕ್ಕು ನೀಡಿದವರು ದೇಶದ ಜನರ ಕ್ಷಮೆ ಕೇಳಬೇಕು ಎಂದು ಹೇಳಿದರು. ಪ್ರತಿಭಟನೆಯಲ್ಲಿ ಬಿಜೆಪಿ ಪ್ರಮುಖರಾದ S R Somesh, Mahesh Thimmaiah, H K Madappa, Takeri Ponnappa, Mohan Das, Shivappa, Mrityunjaya, B R Mahesh, Prashanth ಮತ್ತಿತರರು ಉಪಸ್ಥಿತರಿದ್ದರು.
ಸಂಸತ್ತಿನಲ್ಲಿ ನಡೆಸಿದಂತಹ ಒಂದು ದಾಂಧಲೆಯನ್ನ ದಾಂಧಲೆಯ ಪ್ರಯುಕ್ತ ಸುಮಾರು ಸಂಸದರನ್ನ ಉಚ್ಚಾಟಿಸ ಉಚ್ಚಾಟನೆ ಮಾಡಿದರು. ಈ ಉಚ್ಚಾಟನೆಯನ್ನ ಪ್ರತಿಭಟನೆ ಮಾಡುವ ಸಂದರ್ಭದಲ್ಲಿ ನಮ್ಮ ಉಪರಾಷ್ಟ್ರಪತಿಗಳಾದಂತಹ ಧನಕರ್ಜಿ ಅವರನ್ನ ವ್ಯಂಗ್ಯವಾಗಿ ಮಾಡುವ ಮುಖಾಂತರ ತೃಣಮೂಲ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ನ ಸಂಸದರಾದಂತಹ ಕಲ್ಯಾಣ್ ಬ್ಯಾನರ್ಜಿ ಅವರು ಅಣಕ ಮಾಡಿರುವಂತದ್ದು ನಮ್ಮ ದೇಶದ ಎರಡನೇ ಪ್ರಜೆಯಾದಂತಹ ಉಪರಾಷ್ಟ್ರಪತಿಗಳು, ರಾಜ್ಯಸಭಾ ಅಧ್ಯಕ್ಷರು, ಇವರನ್ನ ಅಣಕು ಮಾಡುವಂತಹ ಒಂದು ಪ್ರಸಂಗ ನಡೆದಿದೆ. ಹಾಗೆ ಈ ದೇಶದ ಈ ದೇಶದಲ್ಲಿ ಏನು ಮುಂದಿನ ಕಾಂಗ್ರೆಸ್ನ ಪ್ರಧಾನಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಿಕೊಂಡು ಅರ್ಜಿ ವಿಚಾರಣೆ ನಡೆಯುವಂತ ಸಂದರ್ಭದಲ್ಲಿ ಇವತ್ತು ಅಲ್ಪಸಂಖ್ಯಾತರನ್ನ ಓಲೈಸುವ ದೃಷ್ಟಿಯಿಂದ ಇವತ್ತು ಹಿಜಾಬ್ ಆದೇಶವನ್ನ ನಾವು ವಾಪಸ್ ತಗೊಳ್ತೀರಿ ಅಂತ ಒಂದು ಬೇಡವಾದಂತಹ ನಿರ್ಧಾರವನ್ನ ತೆಗೆದುಕೊಂಡು ಇವತ್ತು ರಾಜ್ಯದಲ್ಲಿ ಕೋಮು ಗಲಭೆಯನ್ನ ಸೃಷ್ಟಿ ಮಾಡುವಂತಹ ಕೆಲಸಕ್ಕೆ, ಹಾಗೆ ವಿದ್ಯಾರ್ಥಿಗಳ ಮಧ್ಯೆ ಒಂದು ತೊಡಕನ್ನ ಮಾಡುವಂತಹ ಒಂದು ಕೆಲಸಕ್ಕೆ ಕೈ ಹಾಕಿದ್ದಾರೆ. ಇದನ್ನು ಸಹ ಯುವ ಮೋರ್ಚಾ ಬಿಜೆಪಿ ವತಿಯಿಂದ ನಾವು ಖಂಡಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಮತಾಂತರ ತಡೆ ನಿಷೇಧ ಮತಾಂತರ ನಿಷೇಧ ತಡೆ ಕಾಯ್ದೆ ತಂದಿರೋದಾಗಿರ್ಬೋದು, ಕೃಷಿ ಕಾಯ್ದೆಯನ್ನು ತಡೆ, ಅಲ್ಪಸಂಖ್ಯಾತರನ್ನು ಓಲೈಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಮತಾಂತರ ಕಾಯ್ದೆಯನ್ನು ತಡೆ ಹಿಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಗೋಹತ್ಯೆ ಕಾಯ್ದೆಯನ್ನು ತಡೆ ಹಿಡಿದಂತಹ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಉಪರಾಷ್ಟ್ರಪತಿಗಳನ್ನು ನಿಂದಿಸಿದಂತಹ ಕಾಂಗ್ರೆಸ್ ಮೈತ್ರಿಕೂಟಕ್ಕೆ ಹೇಳಿ.
ಭಾರತೀಯ ಜನತಾ ಪಾರ್ಟಿ ಕಿ. ಉಪರಾಷ್ಟ್ರಪತಿಗಳನ್ನು ಅವಮಾನ ಮಾಡಿದ ಕಾಂಗ್ರೆಸ್ ಮೈತ್ರಿ ಸರ್ಕಾರಕ್ಕೆ, ಉಪರಾಷ್ಟ್ರಪತಿಗಳ ಅವಮಾನ ಮಾಡಿದಂತ ಕಾಂಗ್ರೆಸ್ ಮೈತ್ರಿ ಸರ್ಕಾರಕ್ಕೆ.